ಟೂರಿಸ್ಟ್ ಕಾರ್ನಲ್ಲಿ ಮೃತದೇಹ ಕೊಂಡೊಯ್ದ ಘಟನೆ ಉಡುಪಿ ಜಿಲ್ಲೆಯ ಗಡಿಭಾಗ ಶಿರೂರು ಟೋಲ್ ಗೇಟ್ ಬಳಿ ನಡೆದಿದೆ. ಕಾರ್ನ ಡಿಕ್ಕಿಯಲ್ಲಿ ಮೃತದೇಹ ಸಾಗಿಸಲಾಗುತ್ತಿದ್ದು, ಶಿರೂರು ಟೋಲ್ ಗೇಟ್ ಬಳಿ ಈ ಘಟನೆ ಪತ್ತೆಯಾಗಿದೆ. ಮೊದಲು ಇದನ್ನ ಗಮನಿಸಿದ ಆಂಬ್ಯುಲೆನ್ಸ್ ಡ್ರೈವರ್ ಒಬ್ಬರು ಈ ಬಗ್ಗೆ ವಿಚಾರಿಸಿದ್ದಾರೆ. ಬಳಿಕ ಮೃತದೇಹ ಕೊಂಡೊಯ್ಯುತ್ತಿದ್ದ ಚಾಲಕನನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಬಗ್ಗೆ ವಿಚಾರಿಸಿದ್ದಕ್ಕೆ ಕಾರ್ನಲ್ಲಿದ್ದ ಮೃತದೇಹದ ವಾರಸುದಾರರು ಆಂಬ್ಯುಲೆನ್ಸ್‌ನಲ್ಲಿ ಜಾಸ್ತಿ ಹಣ ಕೇಳಿದ್ದಕ್ಕಾಗಿ ಕಾರಿನಲ್ಲಿ ಸಾಗಾಟ ಮಾಡುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಮೃತದೇಹವನ್ನ ಉಡುಪಿಯಿಂದ ಉತ್ತರ ಕನ್ನಡ ಜಿಲ್ಲೆಯ ಕಡೆಗೆ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. 2 ದಿನಗಳ ಹಿಂದೆ ನಡೆದಿರುವ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಡಿಕ್ಕಿ ಓಪನ್ ಮಾಡು, ಡಿಕ್ಕಿ ಓಪನ್ ಮಾಡು.
ಸರ್, ನೀವು ಯಾಕೆ ಅಷ್ಟೊಂದು ಫೋಟೋ ತೆಗಿ?
ಅಲ್ಲ, ಇದು ಯಾಕೆ, ಇದೇನು ಟೂರಿಸ್ಟ್ ಗಾಡಿಯಾ?
ಅಲ್ಲ ಸರ್, ಧನ್ಯವಾದ.
ಹಾಂ, ಅಲ್ಲ, ಆಂಬ್ಯುಲೆನ್ಸಾ? ಹೇಳಿ ಹೇಳಿ ಹೇಳಿ, ತೊಂದರೆ ಇಲ್ಲ, ಹೇಳಿ.
ಪರ್ಮಿಷನ್ ಯಾರು ಕೊಟ್ಟರು ಆಂಬುಲೆನ್ಸ್ ಬಾಡಿ? ಅಲ್ಲ ಅಲ್ಲ, ಪ್ರಶ್ನೆ ಅಲ್ಲ, ನೀವು ಹೇಳ್ಬೇಕಲ್ಲ.
ಅಲ್ಲಿ ನೀ ಹೇಳಬೇಕು, ನೀನು ಟೂರಿಸ್ಟ್ ಗಾಡಿ ಅಲ್ಲ.
ತಡಿ, ನಿಂಗೆ ಪರ್ಮಿಷನ್ ಯಾರು ಕೊಟ್ಟರು ಹಾಕ್ಲಿಕ್ಕೆ ಇದರಲ್ಲಿ?
ಇಲ್ಲ, ಪರ್ಮಿಷನ್ ಇಲ್ಲ, ನಂದು ಪರಿಸ್ಥಿತಿ
ಹಾ, ಇದು ಆಂಬುಲೆನ್ಸಾ? ಇದು ಟೂರಿಸ್ಟ್ ಕಾರ್ ಇದು?
ಟೂರಿಸ್ಟ್ ಕಾರ್ ನಂದು.
ಹಾ, ಯಾಕೆ ಹಾಕಿದ್ರಿ ನೀವು?
ಇಲ್ಲ, ನಂದು ಸ್ವಲ್ಪ ಬೇಡ ರೀ.
ಪೊಲೀಸ್ ಕಂಪ್ನಿ ಗಾಡಿ ಸೀಸ್ ಮಾಡಲಾ?
ನಾನು ಅಂದ್ರೆ ಈಗ ಬಂದದ್ದು ಅಷ್ಟೇ ದಿನ ನಾವು ಕೆಲಸಕ್ಕೆ.
ಹಾ ಹಾ, ಹೌದು, ಯಾಕೆ ಹಾಕಿದ್ರೆ? ಯಾರು ಪರ್ಮಿಷನ್ ಕೊಟ್ರು ನಿಮಗೆ ಹಾಕ್ಲಿಕ್ಕೆ?
ಪರ್ಮಿಷನ್
ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು ಹೇಳಿ?
ಇಲ್ಲ, ನಮ್ಗೆ ತಪ್ಪಾಗಿತ್ತು ನಮ್ದು. ಅಂದ್ರೆ ಈಗ ಬಂದ ಅಷ್ಟೇ ಸರ್.
ತಪ್ಪಲ್ಲ, ನೀವು ಇನ್ನು ಮುಂದೆ ಹಾಕ್ಬಾರ್ದು.
ಹಾಕುದಿಲ್ಲ ಫಸ್ಟ್ ಈಗ ಒಂದು ಕಷ್ಟದಲ್ಲಿ ಅಲ್ಲ, ಕಷ್ಟದಲ್ಲಿ
ಹಾ, ಇದು ಸರಿ ಅಣ್ಣ, ನಿಮ್ಮ ಮಾತಿಲ್ಲ, ನೀವು ನಿಮ್ಮ ಇದು ಪೇಪರ್ ಎಲ್ಲ ಉಂಟು.
ಯಾಕಂದ್ರೆ ಟೂರಿಸ್ಟ್ ಗಾಡಿ ಮಾಡೋದು
ಅಲ್ಲಣ್ಣ, ಗಾಡಿ ಅಲ್ಲ ಅಣ್ಣ, ನಮ್ಮ ಅಣ್ಣ ಗಾಡಿ ಬೇರೆ ದನಿಯವ್ರದ್ದು.
ಈ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ. ನಿಮ್ ದನಿದಲ್ಲ, ನೀವು ನಿಮ್ಗೆ
ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ
ದಣಿ ಫೋನ್ ಮಾಡೇ ಇತ್ತು ನಾವು.
ಸ್ವಂತ ಗಾಡಿ ಇರಲಿ ಯಾವುದೇ ಇರಲಿ, ಇದರಲ್ಲಿ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ.
ಅಣ್ಣ, ಈಗ ನಮ್ ಸ್ವಲ್ಪ ಪರಿಸ್ಥಿತಿ ಯಾರು ಬೇಡ ಅಣ್ಣ, ಆಗಲ್ಲ, ನಮ್ದು ಪರಿಸ್ಥಿತಿ ಕೆಟ್ಟಿದೆ.
ಪರ್ಮಿಷನ್ ಯಾರು ಕೊಟ್ರು? ಈಗ RTO ಕೊಟ್ಟ ಗಾಡಿ ಸೀಸ್ ಮಾಡ್ಲಾ? ಹಾ ಹಾ, ಅದಲ್ರಿ ಅಣ್ಣ, ನಿಮ್ಗೆ ನಾನು ಎಂತ ಹೇಳಿಲ್ಲ, ನಿಮ್ ವಿಷಯ ಹೇಳಿಲ್ಲ.
ಈಗ ಬಂದಿದ್ದಷ್ಟೇ, ಒಂದ್ ತಿಂಗಳ.
ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಇಲ್ಲ, ಕೊಡ್ಲಿಲ್ಲ ಅಣ್ಣ, ಪರಿಸ್ಥಿತಿ ಹಾಗ
ನೀವು ನಿಮ್ಗೆ ಧೈರ್ಯ ಎಷ್ಟು ಇದರಲ್ಲಿ ಹಾಕ್ಲಿಕ್ಕೆ? ನೀವು ಯಾಕೆ ಹಾಕಬಹುದು? ಆಂಬುಲೆನ್ಸ್ ಇಲ್ಲಾಗಿತ್ತಲ್ಲಿ.
ಸರ್, ಅವರು ಜಾಸ್ತಿ ರೇಟ್ ಹೇಳಿದ್ರು.
ಅಲ್ಲ ಅಣ್ಣ, ಅದೊಂದ್ ಸ್ವಲ್ಪ ಜಾಸ್ತಿ ಕೇಳಿದ್ರು ಸರ್.
ರೇಟ್ ಇದು ಪ್ರಶ್ನೆ ಅಲ್ಲ ಇದು.
ಇಲ್ಲ, ನಿಮ್ದು ನಿಮ್ಮ ಹತ್ರ.
ಈಗ ಏನ್ ಮಾಡ್ತಾರೆ ಈಗ?
ಇಲ್ಲ ಅಣ್ಣ, ಇದು ನನ್ನ ಗಾಡಿ, ನಮ್ಮ ಫ್ಯಾಮಿಲಿ ಅಣ್ಣ, ಅಕ್ಕ ಅಣ್ಣ ಅವರು ಅಮ್ಮ ಎಲ್ಲರೂ ಒಟ್ಟಿಗೆ ಬಂದದ್ದು.
ಹೌದು, ನೀವು ಗೊತ್ತುಂಟು ಯಾರ್ದು ಗಾಡಿ ಅಂತ ಕಂಡು ಏನ್ ಬಾಡಿಗೆ ಹೊಡಿತಾನ, ಇನ್ನು ಎಷ್ಟು ಮಾಡಿದ ಅಂತ ಗೊತ್ತಾಗ್ಬೇಕಲ್ಲ.
ನಾನೇ ಅಣ್ಣ, ಈಗ ಬಂದಿದ್ದು ಅಷ್ಟೇ ಅಣ್ಣ ಗಾಡಿ.
ಹಾ, ಗೊತ್ತುಂಟು ಈಗ ಬಂದಿದ್ದ ಗಾಡಿ ಎಲ್ಲಿ ಅಂತ ಕಂಡು ನಮ್ಗೆಲ್ಲ ಉಂಟು. ನಮ್ಗೆ ಉಡುಪಿಯಿಂದ ಕಾಲ್ ಬಂದಿದ್ದು ಗೊತ್ತಾಯ್ತಲ್ಲ.
ಸರಿ ಸರಿ ಸರ್, ಸರ್ ಸರಿ ಬೇಡ ಸರ್, ಬೇಡ ಅಣ್ಣ, ಬೇಡ ಸರ್.
ನೀವು ಅಲ್ಲಿ ಹೋಗಿ ಗಾಡಿ ಸೀಸ್ ಮಾಡ್ತಾ ಇದ್ದು ನನಗೆ
ಅದು ನಮ್ಮ ಪರಿಸ್ಥಿತಿ, ಅವ್ರ ದನಿಯವ್ರನ್ನ ಕೇಳಿ
ಬೇಕಾದ್ರೆ ಕಾಲ್ ಮುಗಿತೇನೆ.
ನೀವು ಅದು
ತಗೊಂಡ್ಬಂದದ್ದು ಅವರು ಆಂಬುಲೆನ್ಸ್ ಅಲ್ಲಿ 25,000 ಯಾವತ್ತೂ ಮಾಡಲ್ಲ.
ಅಲ್ಲ, ನೀವು
ನಾವು ಈಗ ಬಂದು ಒಂದ್ ತಿಂಗಳಾದಷ್ಟೇ, ಅದಕ್ಕೋಸ್ಕರ ನಾವು ಈಗ ಮಾಡಿದ್ದು.
ಅಲ್ಲ, ನಿಂಗೆ ನಂಗೆ ಹೇಳೋದು, ನೀ ಎಷ್ಟು ದಿನ ಆಯ್ತು ಗಾಡಿ ತಗೊಂಡಿದ್ದು?
ನಾನಲ್ಲ, ದನಿ ತಗೊಂಡ್
ಹಾ, ಎಷ್ಟು ದಿನ ಆಯ್ತು? ಅವ್ರ ಓನರ್ ನಂಬರ್
ಇಲ್ಲ.
ಅಲ್ಲಲ್ಲ, ನಾವು ತೋರಿಸ್ತೀವಿ. ಅವ ಇನ್ನು ಮುಂದೆ ಪರ್ಮಿಷನ್ ಯಾರು?
ನಾವು ಏನೋ
ಇಲ್ಲ ಅಣ್ಣ, ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ದೆ.
ಅಲ್ಲ, ರಿಕ್ವೆಸ್ಟ್ ಪ್ರಶ್ನೆ ಅಲ್ರಿ. ನೀವು ಟೂರಿಸ್ಟ್ ಗಾಡಿಲಿ ಬಾಡಿ ಯಾಕೆ ಹಾಕ್ದಪ್ಪ?
ಅವ್ನು ತಪ್ಪು ಸರ್, ತಪ್ಪಾಯ್ತಾ?
ಬಾಡಿ ಯಾಕೆ ಹಾಕ್ದೆ?
ನಾನೇ ಹೇಳಿದ್ದು ಸರ್, ನಾನು ಹೇಳಿದ್ದು ಸರ್,
ನಿಂಗೆ ಯಾಕೆ ನಿಂಗೆ ಪರ್ಮಿಟ್ ಬಾಡಿ ಹಾಕ್ಲಿಕ್ಕೆ ಕೊಟ್ಟಿದ್ದಾನೆ ಟ್ಯಾಕ್ಸಿ?
ನಾನೇ ಹೇಳಿದ್ದು ಸರ್.
ನಾನು ಸ್ವಲ್ಪ ರಿಕ್ವೆಸ್ಟ್
ನಂಗೆ ದುಡ್ಡಿಲ್ಲ ಅಂತ ಹೇಳಿ
ಅಲ್ಲ, ದುಡ್ಡಿಂದ
ಮಾಡ್ಕೊಂಡು ಕೇಳಿದೆ.
ನಾನೇ ಹೇಳಿದ್ದೆ ಸರ್.
ಪ್ರಶ್ನೆ ಅಲ್ಲಮ್ಮ ನಿಮ್ಗೆ.
ಅವರು ಆಂಬುಲೆನ್ಸಿಗೆ 15,000 ಕೇಳಿದ್ರು ಸರ್.
ಅಲ್ಲಲ್ಲ
ಹಾಗಾಗಿ ನಾವು ಎಂತ ಮಾಡ್ಬೇಕು
ಅದಕ್ಕೋಸ್ಕರ ಒಂದು ಎಮರ್ಜೆನ್ಸಿ.
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ.
ಹೇಳಿ?
ಗಾಡಿ ಏನಾರು
ಅವರ
ದೇವರ ಸತ್ಯ ಅಣ್ಣ, ಬಾಡಿಗೆ ಸಹ ಕೇಳಿದೆ.
ಬಾಡಿ ಪ್ರಶ್ನೆ ಅಲ್ಲ.
12,000 ಕೇಳಿ 12,500ಕ್ಕೆ ಬಂದಿದ್ರು ಅವರು.
15,000 ಹೇಳಿದ್ದಾರೆ ಸರ್.
ಇದಕ್ಕಿಲ್ಲ
ಸುಳ್ಳು ಹೇಳ್ಬೇಡಿ.
ಏ ತಮ್ಮ, ನಮ್ಗೆ ಗೊತ್ತುಂಟು ಏನು ಎಲ್ಲಿಂದ ಬಂದೇನಿ, ಎಲ್ಲಿ ಗಾಡಿ ಏನು
ಈಗ ಅಟ್ಕೊಡ್ಲಿಕ್ಕೆ ಹಣ ಬೇಕಲ್ಲ ನಮ್ಗೆ.
ಈಗ ಈ ಗಾಡಿಗೆ
ನಮ್ಗೆ ಬಂದಿದ ಇಲ್ಲಿ
ತಿಂಗಳಾಗಿ ಡಾಕ್ಟರ್ ನಾವು
ನಮಗೆ ನಿಮ್ದು ದುಡ್ಡಿನ ಪ್ರಶ್ನೆ ಇಲ್ಲ.
ನೀ ಅದು ಹೇಳ್ಬೇಡ, ಎಲ್ಲಿಂದ ಗಾಡಿ ನಮ್ಮ ಫ್ಯಾಮಿಲಿ ಅಂತ ಹೇಳ್ಬೇಡ ನೀನು. ಅದು ನಮ್ಗೆಲ್ಲ ಗೊತ್ತುಂಟು.
ಅಣ್ಣ, ಸತ್ಯ ಅಣ್ಣ.
ಹಾ,
ನಮ್ಮ ಚಿಕ್ಕಣ್ಣ, ದೊಡ್ಡಣ್ಣ, ಇವರು ನಮ್ಮ ಅಕ್ಕ, ನಮ್ಮ ಅಮ್ಮ, ನಾನು, ನಮ್ಮ ಅಣ್ಣ ತೀರ್ಕೊಂಡವ್ರು.
ಅಣ್ಣ, ಪ್ರದೀಪ್ ಸರ್ನ ಕೇಳಿ ಸರ್. ನಾನು
ಬೇರೆಯವ್ರು ಯಾರಿಲ್ಲ ಅಣ್ಣ.
ನೀ ಫೋನ್ ಹಚ್ಚು, ಫೋನ್ ಹಚ್ಚು, ಫೋನ್ ಫೋನ್ ಹಚ್ಚು.
ದೊಡ್ಡಣ್ಣ ಅಣ್ಣ, ನನ್ ದೊಡ್ಡಣ್ಣ.
ಎಲ್ಲ ಫ್ಯಾಮಿಲಿ ಅಣ್ಣ, ಬೇರೆ ಯಾರಿಲ್ಲ ಅಣ್ಣ.
ನಾವು ಬೇರೆ ಮಾತಿಲ್ಲ.
ಹೌದಣ್ಣ, ಅವ್ರು 15,000 ಕೇಳಿದ್ರಣ್ಣ.
ಬಾಡಿಯಲ್ಲಿ ಡಿಕ್ಕಿಲಿ ಅದರಲ್ಲಿ ಹಾಕ ಡಿಕ್ಕಿಲಿ ಬರ್ತಿದ್ದೆ ನಾವು.
ಹೌದಣ್ಣ.
ನಿಮ್ಗೇನು ಇಲ್ವಾ ಬಾಡಿಯಲ್ಲಿ? ಬಾಡಿ ನಿಮ್ಮ
ಒಳಗಡೆ ಹಾಕೊಳ್ಳಿಕ್ಕೆ ಜನ.
ಅಲ್ಲ, ಇದರಲ್ಲಿ ಹಾಕ್ಬಾರ್ದಲ್ಲ, ಇದರಲ್ಲಿ ಹಾಕ್ಬಾರ್ದಲ್ಲ.
ಸೋಮವಾರ ಇಲ್ಲಿ ಮಾತಾಡ್ತಾರ.
ಹಲೋ, ಅಲ್ಲ, ಟೂರಿಸ್ಟ್ ಗಾಡಿಯಲ್ಲಿ ನಿಮ್ಗೆ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ಅಲ್ಲ, ಮನೆಯಲ್ಲಿ ಪ್ರಾಬ್ಲಮ್ ಹೌದಪ್ಪ. ನಿಮ್ಗೆ ಈ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ನೀವು ಟೂರಿಸ್ಟ್ ಹೊಡಿತಾರ, ಬಾಡಿ ಹಾಕಿ ಹೊಡಿತಾರ? ಅದು ಹೇಳಿ. ಗಾಡಿ ಸೀಸ್ ಮಾಡಿಸ್ಲಾ? ಈಗ ಗಾಡಿ ಸೀಸ್ ಮಾಡಿಸ್ಲಾ? ನಮಗೆ ಬೇರೆ ವಿಷಯ ಬೇಡ. ನೀವು ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಅದು ಬೇಕು ನಮಗೆ. ಮತ್ತೆ ಮತ್ತೆ ಯಾರು ಯಾರು ವಿಷಯ ಬೇಡ ನಮಗೆ.
ಅಲ್ಲಿ ನೀವು ಹಿಂಗೆ ಮಾಡಿದ್ರೆ ನಾವು ಆಂಬುಲೆನ್ಸ್ನವ್ರು ಏನು ಮಾಡಿ ಟೂರಿಸ್ಟ್ ಪಾಡಿಗೆ ಹೋಗೋಕ್ಕಾಗತ್ತಾ?
ಇಲ್ಲ ಅಣ್ಣ,
ಆಗಲ್ಲಲ್ಲ.
ಇಲ್ಲ,
ಪರಿಸ್ಥಿತಿ ಸ್ವಲ್ಪ ಹಂಗಾಗಿತ್ತು ಅಣ್ಣ.
ಹಾಂ, ಮತ್ತೆ ಇರಲಿ, ನೀವು ಮಾಡಿದ್ದು ನಾವು ಹೇಳಲ್ಲ.
ಯಾವುದು
ಈಗ ಒಂದ್ಸರಿ ಮಾಡಿದ್ರಿ, ಓಕೆ.
ಅವ್ನ್ ಗೊತ್ತಿಲ್ವಾ ವಿಷಯ? ಅವ್ನ್ ಗೊತ್ತಿಲ್ವಾ?
ಹಾಂ,
ಟ್ಯಾಕ್ಸಿ ಡ್ರೈವರ್ ಅಲ್ವಾ ಅವ? ಟ್ಯಾಕ್ಸಿ ಡ್ರೈವರ್ ಅಲ್ಲ, ಅವ್ನಿಗೆ ಗೊತ್ತಿಲ್ವಾ ಅಷ್ಟು ಬಾಡಿ ಹಾಕ್ಬೇಕು ಇಲ್ಲ ಅಂತ ಕಂಡು? ಹೇಳಿ. ಗಾಡಿ ಸೀದಾಗಲ್ಲ ಈಗ, ಗಾಡಿ ಸೀದಾಗತ್ತಲ್ಲ ಈಗ.
ಒಂದು ನಾವು ಈಗ ಒಂದು ತಿಂಗಳಾಯ್ತು ಸರ್ ದುಡಿಯೋಕೆ.
ಅದು ನಾನು ನಿಮ್ಮ ಹತ್ರ ಏನೂ ಮಾತಾಡಲ್ಲ ಸರ್, ನಮ್ಗೆ ಡ್ರೈವರ್ ಅಷ್ಟೇ.
ಅವ ಎಣ್ಣೆ ಹೊಡೆದಿದ್ದಾನೆ, ವಾಸನೆ ಬರ್ತಾ ಉಂಟು ಅವನು.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅವನಣ್ಣ, ಇವನಿಲ್ಲ.
ನಾನಲ್ಲ ಸರ್, ನಾನು ಮಾಡಿದ್ದೆ. ನಾನಲ್ಲ,
ಬೇಕಿದ್ರೆ ನೀವು ಚೀಟಿ ಹಾಕ್ತೇನೆ.
ನಾವು ಅಲ್ಲ ಅಣ್ಣ, ಗಾಡಿ ಮೇಲೆ ಇರ್ತೀವಿ ನಾವೆಲ್ಲ ಹಾಗೆಲ್ಲ.
ಸರ್. ಎಲ್ಲ ಪೂರ
ಪ್ರಾಬ್ಲಮ್ ಇದೆ ಅಪ್ಪ, ಪ್ರಾಬ್ಲಮ್ ಎಲ್ಲ ಕಡೆ ಪ್ರಾಬ್ಲಮ್ ಬರುತ್ತೆ. ಟೂರಿಸ್ಟ್ ನಮಗೆ ಬೇಡ, ಅದು ವಿಷಯ ಬೇಡ.
38 ವರ್ಷ ಸರ್ ಮಗ
ಟೂರಿಸ್ಟ್
ಆಯ್ತಾ, ನಿಮ್ಮ.
ತೀರ್ಕೊಂಡ, ಅದಕ್ಕೆ ರೊಕ್ಕದ್ದು ತೊಂದ್ರೆ.
ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ನಮ್ಗೆ?
ಹೀಗೆ.